ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನೀಲಕಂಠೇಗೌಡರು, ನಮ್ಮ ಸಹೋದರರಾದಂಥ ಅವರೊಂದು 4 ದಿವಸ ಆಯಿತು ಅವರು ಮರಣ ಹೊಂದಿ. ಅವರ ಶ್ರದ್ಧಾಂಜಲಿ ಸಭೆಯನ್ನು ನಿಗದಿ ಮಾಡಬೇಕಂತೇಳಿ ಎಲ್ಲ ನಮ್ಮ ನಾಯಕರುಗಳು, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ನಮ್ಮ ಅಭ್ಯರ್ಥಿಯಾದಂಥ ಆದಿನಾರಾಯಣರವರು, ನಮ್ಮ ಶಿವಣ್ಣ ಎಲ್ಲರೂ ಕೂಡ ಇವತ್ತು ಸೇರಿ ಸಭೆ ಮಾಡಿ ಚರ್ಚಿಸಿ ಮತ್ತು ಕೊತ್ತೂರು ಮಂಜುವರ ಹತ್ರ ಕೂಡ ಮಾತಾಡಿ ಚರ್ಚಿಸಿ, ಅವ್ರ ಮನೆಯವರನ್ನು ಮಾತಾಡಿ ಚರ್ಚಿಸಿ, ಅವರ ಶ್ರದ್ಧಾಂಜಲಿ ಸಭೆಯನ್ನು 25ನೇ ತಾರೀಕು 11 ಗಂಟೆಗೆ ನಿಗದಿಪಡಿಸಿರ್ತೇವೆ. ಆ ಜಾಗ ಕೂಡ ಇಲ್ಲಿ ಕಾಂಗ್ರೆಸ್ ಆಫೀಸ್ ಹತ್ರನೇ ಎಲ್ಲರೂ ಕೋರಿಕೆಯ ಮೇರೆಗೆ ಮತ್ತು ಆವತ್ತಿನ ದಿನ ಹಲವಾರು ಕಾರ್ಯಕ್ರಮಗಳು ಕೂಡ ಇರುತ್ತೆ. ಶ್ರದ್ಧಾಂಜಲಿ ಸಭೆಯನ್ನು ಎಲ್ಲರೂ ಕೂಡ ಮೂಲೆ ಮೂಲೆಯಿಂದ 30 ಗ್ರಾಮ ಪಂಚಾಯತ್ಗಳಲ್ಲಿ ಕೂಡ ಯಾರು ಹೇಳ್ತಾರೋ ಬಿಡ್ತಾರೋ ಅನ್ನೋ ಕ್ವಶನ್ ಇಲ್ಲ ಇಲ್ಲಿ. ಯಾಕಂದ್ರೆ ಆತ ಮರಣ ಹೊಂದಿದ್ದಾನೆ. ಇವಾಗ ಇರೋದು ಒಂದು ಬ್ಲಾಕು ಆದಿನಾರಾಯಣ. ನಾವು ಎಲ್ರಿಗೂ ಹೇಳೋಕ್ಕಾಗಲ್ಲ, ಗ್ರೂಪ್ಗಳಲ್ಲಿ ಮೆಸೇಜ್ ಕೊಡ್ತಾರೆ, ಫೋನ್ ಮುಖಾಂತರ ಹೇಳ್ತಾರೆ. ಎಲ್ಲರೂ ಕೂಡ ಸುಮಾರು ಜನ ಒಂದು ಗ್ರಾಮ ಪಂಚಾಯತಿಗೆ 500 ಜನ ಕಮ್ಮಿ ಇಲ್ದಿರ ಬರಲೇಬೇಕು. ಬಂದು ಅವರ ಆತ್ಮಶಾಂತಕ್ಕೆ ಸುಖ ಸಂತೋಷ ಕೋರಿ ಅವ್ರ ಮನೆಯವರಿಗೆ ಒಳ್ಳೆ ಶಕ್ತಿ ಕೊಳ್ಳು ಅಂತೇಳಿ, ಕಾಂಗ್ರೆಸ್ ಪಕ್ಷಕ್ಕೆ ಒಳ್ಳೆ ಶಕ್ತಿ ಕೊಳ್ಳಿ ಅಂತೇಳಿ, ಆದಿನಾರಾಯಣ ಕೈ ಬಲಪಡಿಸಲಿ ಅಂತೇಳಿ ನಾನು ಇವತ್ತು ಕೋರ್ತಾ ಮುಕ್ತಾಯ ಮಾಡ್ತೇನೆ.